ನೆಲಮಂಗಲ ತಾಲೋಕು ಸೋಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರುವ ನಿಡವಂದ ತಟ್ಟೆಕೆರೆ ರಸ್ತೆ ಪಕ್ಕದಲ್ಲಿ ಪರವಾನಗಿ ಪಡೆಯದೇ ನಡೆಯುತ್ತಿರುವ ಡಾಂಬರ್ ತಯಾರಿಕಾ ಘಟಕ. ತಾಲೂಕಿನ ಸೋಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ತಟ್ಟೆಕೆರೆ ಗ್ರಾಮದ ಬಳಿ ರಸ್ತೆ ಪಕ್ಕದಲ್ಲಿ ಪರವಾನಗಿ ಪಡೆಯದೆ ಡಾಂಬರು ಮಿಶ್ರಣ ತಯಾರಿಕಾ ಘಟಕ ನಡೆಯುತ್ತಿದ್ದು, ಈ ಘಟಕದಿಂದ ದಟ್ಟವಾದ ಹೊಗೆ ಹಾಗೂ ಧೂಳು ಹೊರಬರುತ್ತಿರುವುದರಿಂದ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರ ಮೇಲೆ ಬೀಳುತ್ತಿದೆ. ಹತ್ತಿರದಲ್ಲಿ ಕೈಗಾರಿಕಾ ಪ್ರದೇಶವಿದ್ದು ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರು ದಿನನಿತ್ಯ ಅದೇ ರಸ್ತೆಯಲ್ಲಿ ಸಂಚರಿಸಬೇಕಿದ್ದು ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಇದರ ನಡುವೆ ಪರಿಸರ ಮಾಲಿನ್ಯ ಉಂಟಾಗುವುದರಲ್ಲಿ ಸಂದೇಹವೇ ಇಲ್ಲ. ಅಧಿಕಾರಿಗಳ ಗಮನಕ್ಕೆ ಬಂದರೂ ಜಾಣಕುರುಡುತನ ತೋರುವುದರಿಂದ ಇದನ್ನು ಖಂಡಿಸಿ karnataka ರಕ್ಷಣಾ ವೇದಿಕೆ ರಾಜ್ಯ ಯುವ ಘಟಕ ಉಪಾಧ್ಯಕ್ಷ ರವಿಚಂದ್ರನ್ ಸಿಡಿದೆದ್ದಿದ್ದಾರೆ. ಅಧಿಕಾರಿಗಳು ಯಾವ ಕ್ರಮ ಕೈಗೊಳ್ಳುವರೋ ಕಾದು ನೋಡಬೇಕಿದೆ.
ಅದಕ್ಕೆ ಗಿಡ ಮರ ಎಲ್ಲ
ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ವ್ಯಾಪ್ತಿಯಲ್ಲಿ ತಟ್ಟೆಕೆರೆ ಮತ್ತು ನಿಡವಂದ ಹೈವೇ ಪಕ್ಕದಲ್ಲಿ ಒಂದು ಡಾಂಬರಿ ತಯಾರಿಕಾ ಘಟಕ ಟಾರ್ ಪ್ಲಾಂಟನ್ನು 3 ತಿಂಗಳಿಂದ ಯಾವುದೇ ಪರವಾನಗಿ ಇಲ್ಲದೆ, ಪರ್ಮಿಷನ್ ಇಲ್ಲದೆ ನಡೆಸ್ಕೊಂಡ್ ಬಂದಿದ್ದಾರೆ. ಇದಕ್ಕೆ ಅಧಿಕಾರಿಗಳು ಇತ್ತ ಕಡೆ ಯಾವುದೇ ರೀತಿ ಗಮನ ಹರಿಸಿಲ್ಲ ಮತ್ತು ಪರ್ಮಿಷನ್ ಇಲ್ದಲೆ ನಡೀತಾ ಇದ್ರು ಯಾವುದೇ ಅಧಿಕಾರಿಗಳು ಕಣ್ಣು ಕಟ್ಟಿ ಕೂತಿದ್ದಾರೆ ಹೊರತು ಇಲ್ಲಿ ಒಂದು ತನಿಖೆ ಮಾಡಿ ಡಾಂಬರೀಕರಣಕ್ಕೆ ಪರ್ಮಿಷನ್ ತಗೊಂಡವ್ರು ಇಲ್ವಾ ಅಂತ ಒಂದು ತನಿಖೆ ಮಾಡೋಂಥ ಅಧಿಕಾರಿಗಳು ಯಾರೂ ಇಲ್ಲಿ ಮುಂದೆ ಬರ್ತಾ ಇಲ್ಲ. ಮತ್ತೆ ಇಲ್ಲಿ 3 ತಿಂಗಳಿಂದ ಈ ಡಾಂಬರೀಕರಣ ನಡೀತಾ ಇದೆ. ಕಮರ್ಷಿಯಲ್ ಜಾಗದಲ್ಲೆಲ್ಲ ಇದು ಸಾರ್ವಜನಿಕರ ಆಸ್ತಿನ ಗುತ್ತಿಗೆಗೆ ತಗೊಂಡು ಟಾರ್ ಪ್ಲಾಂಟ್ನವರು ನಡ್ಸ್ಕೊಂಡ್ ಬಂದಿದ್ದಾರೆ. 3 ತಿಂಗಳಿಂದ ಸತತವಾಗಿ ಪರ್ಮಿಷನ್ ಎಲ್ಲ ನಡೀತಿದ್ರು ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರೋದು ವಿಪರ್ಯಾಸ. ಇನ್ನ ಕೆಲವೇ ದಿನಗಳಲ್ಲಿ ಇದನ್ನ ಸ್ಥಗಿತವಾಗಿ ಈ ಟಾರ್ ಪ್ಲಾಂಟ್ ಅನ್ನು ನಿಲ್ಲಿಸಿ ಇವ್ರಿಗೇನು ಸರ್ಕಾರದ ಮಾನದಂಡ ಉಪಯೋಗಿಸ್ಕೊಂಡು ಇವರಿಗೆ ದಂಡ ವಿಧಿಸಿ ಇದನ್ನು ಕ್ಲೋಸ್ ಮಾಡಿಸ್ಲಿಲ್ಲ ಅಂದ್ರೆ ಮುಂದೆ karnataka ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟ ಮಾಡ್ತದೆ ಅಂತ ಈ ಮೂಲಕ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಇಲ್ಲಿ ಟಾರ್ ಪ್ಲಾಂಟ್ ಅಲ್ಲಿ ನೋಡ್ಬೋದು, ಏಕಾಏಕಿ ಹೊಗೆ ಬಿಡ್ತಿರೋದ್ರಿಂದ ಅಕ್ಕಪಕ್ಕದ ಗ್ರಾಮಸ್ಥರು ಇಲ್ಲೆಲ್ಲ ಓಡಾಡುವ ಕಾರ್ಮಿಕರು ಮತ್ತೆ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇರುವುದರಿಂದ ಬೆಳಗ್ಗೆ ಸಾಯಂಕಾಲ ಕಾರ್ಮಿಕರು ಸಾವಿರಾರು ಜನ ಇಲ್ಲಿ ರಸ್ತೆಯಲ್ಲಿ ಓಡಾಡ್ತಾರೆ. ಇವರಿಗೆ ಏಕಾಏಕಿ.